Hi hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವಾಗ ಬೆಳಗ್ಗೆದೆಲ್ಲ ಕೆಲಸ ಆಗೈತಿ, ಬಟ್ಟೆ ಆಗೈತಿ, ಮತ್ತು ಅಡುಗೆನೂ ಆಗೈತಿ. ಈಗ ಊಟ ಮಾಡಬೇಕು. ಊಟ ಮಾಡಿಂದ ನಿಮ್ಗೆ ಆಮೇಲೆ ಸಿಗ್ತೀನಿ. ಮನೆ ನೋಡ್ರಿ ಎಷ್ಟು ಹೊಲಸಾಗೈತಿ, ಇದೆಲ್ಲ ಸ್ವಚ್ಛ ಮಾಡ್ಕೋಬೇಕು. ಮೊನ್ನೆ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡಿನಿ, ಸೊ ಸ್ವಲ್ಪನೇ. ಇನ್ನು ಶ್ರಾವಣ ಬತ್ತಲ್ಲ ಅಂತಂದು ಮ್ಯಾಗಿನ ಡಬ್ಬ ಅದೆಲ್ಲ ತಿಕ್ಕೊಂಡು ಬಿಟ್ಕೊಂಡಿನಿ. ಇವೆಲ್ಲ ಮ್ಯಾಗಿನ ಡಬ್ಬ ಅದೆಲ್ಲ ತಿಕ್ಕೊಂಡಿನಿ, ಎಲ್ಲ ಅರ್ವಿ ಮಡಚಿಡ್ಬೇಕು. ಈಗ ಅಡುಗೆನೂ ಆಗೈತಿ. ಸ್ವಲ್ಪ ಚಪಾತಿ ಬದ್ನಿಕಾಯಿ ಪಲ್ಯದ ಮಾಡೀನಿ. ಯಾಕಂದ್ರೆ ಮೊನ್ನೆ ರವಿವಾರ ನಾನು ಊರಿಗೆ ಹೋಗಿದ್ದೆಲ್ಲ, ನಮ್ಮ ಅಜ್ಜಿದು ಕಾರ್ಯಕ್ರಮ ಅಂತಂದು ಅದಕ್ಕೆ ಕಾಯಿಪಲ್ಯ ಮಾಡಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಇತ್ತು ಮೊದಲಿಂದ ಹೋದ ವಾರದ ತಂದು ಅದೇ ಅಡುಗೆ ಮಾಡೀನಿ. ಈಗ ಇಲ್ಲಿ ನೋಡ್ರಿ, ದಾಸವಾಳ ಎಲೆ ತಂದೀನಿ. ಇದನ್ನು ತಲೆಗೆ ಹೇರ್ ಪ್ಯಾಕ್ ಮಾಡ್ಕೋಬೇಕಂತಂದು. ಹೇರ್ ಫಾಲ್ ಭಾಳ ಆಗೈತಿ, ನನ್ನ ಫುಲ್ ಎಲ್ಲ ಕೂದಲೆಲ್ಲ ಉಚ್ಚಿ ಹೋಗ್ಬಿಟ್ಟವು. ಅದಕ್ಕಾಗಿ ಇವಾಗ ಹೇರ್ ಪ್ಯಾಕ್ ಮಾಡ್ಕೋಬೇಕಂತಂದು ಅದು ನಮ್ಮ ತಂಗಿ ನೆಗೆಣಿ ಸಜೆಷನ್ ಮಾಡ್ಯಾಳ, ಅದು ಹಚ್ಕೋರಿ ಚಲೋ ಆಗ್ತೈತಿ ಅಂತಂದು ಹೇಳಿದ್ಲು. ಅದಕ್ಕೆ ಅದನ್ನು ಪ್ಯಾಕ್ ಮಾಡ್ಬೇಕಂತ ಮಾಡತ್ತೀನಿ. ಬರ್ರಿ ಈಗ ಊಟ ಮಾಡಿ ಅದು ಪ್ಯಾಕ್ ಹಚ್ಕೊಂಡು ಈಗ ಎಲ್ಲ ನಾನು ಬಟ್ಟೆ ಮಡಚಿಟ್ಕೋತೀನಿ. ಯಾವ್ಯಾವ ಬೇಕು ಬೇಡದನ್ನು ತೆಗೆದಿಟ್ಕೋತೀನಿ. ಅಂದರೆ ಎಕ್ಸ್ಟ್ರಾ ಗಿಡ್ಡದಾಗಿರ್ತಲ್ಲ ಬಟ್ಟೆಗಳು ಮತ್ತು ಹಳಿ ಆಗಿದ್ದು ಎಲ್ಲ ತೆಗೆದು ಇಟ್ಕೋತೀನಿ. ನೀನು ವಿಜಾಪುರಕ್ಕೆ ಕಾರ್ ಬುಕ್ ಮಾಡಕ್ಕೆ ಹೋಗಿದ್ದಿಲ್ಲ, ಒಂದಿಷ್ಟು ಸಾಮಾನು ತೊಗೊಂಡೀನಿ. ಅಲ್ಲಿ ಹೋಲ್ಸೇಲ್ ಅಂಗಡಿ ನನಗೆ ಸಿಕ್ತು. ಅದು ನಾನು ಏನೇ ತೊಗೋಬೇಕಂತ ಏನಿಲ್ಲ, ಸುಮ್ಮ ಅಲ್ಲಿ ಹೋದ್ಮೇಲೆ ಏನೆಲ್ಲ ತೊಗೊಂಡಿನಿ ನಾನು ತೋರಿಸ್ತೀನಿ. ಏನು ತೊಗೊಂಡಿನಿ ಅನ್ನೋದು ಎಲ್ಲ ನಿಮಗೆ ತೋರಿಸ್ತೀನಿ. ಅಷ್ಟು ಅದು ಭಾಳ ಕಡಿಮೆ ರೇಟ್ನಾಗ ಇಷ್ಟೆಲ್ಲ ಸಾಮಾನು ಬಂದಾವೆ, ನನಗೆ ಭಾಳ ವಿಚಿತ್ರ ಆಗೈತಿ. ರೇಟು ಕಡಿಮೆ ಸಿಕ್ತು ಮತ್ತು ನನಗೆ ಏನೇನು ಯೂಸ್ ಆಗ್ತಾವೆ ಮನೆಗೆ ಅಂತ ಅನ್ನೋದು ಎಲ್ಲ ತೊಗೊಂಡು ಬಂದೀನಿ. ಬರ್ರಿ ಈಗ ತೋರಿಸ್ತೀನಿ ಏನೆಲ್ಲ ತೊಗೊಂಡಿನಿ ಅನ್ನೋದು ತೋರಿಸ್ತೀನಿ. ಎಷ್ಟು ರೂಪಾಯಿದಾಗ ಇಷ್ಟೆಲ್ಲ ಸಂತಿ ಬಂದಾವ ಅನ್ನೋದು ಅದು ನಿಮ್ಗೆ ಹೇಳ್ತೀನಿ. ಬರ್ರಿ ನೋಡಾಕತ್ತಿರತ್ತ. ಈ ತೆವಿ ನೋಡ್ರಿ ತೊಗೊಂಡೀನಿ ಚಪಾತಿ ಮಾಡೋಕೆ ಮತ್ತು ಹೋಳ್ಗೆ ಮಾಡೋಕ್ಕೂ ಬರ್ತತೆ. ಇದ್ರ ಮೇಲೆ ದೋಸಾನು ಬರ್ತದೆ ಹೇಳಾರ, ಟ್ರೈ ಮಾಡಬೇಕು. ಇದಕ್ಕೆ ಒಂದುನೂರ ಐವತ್ತು ರೂಪಾಯಿ ಕೊಟ್ಟೀನಿ. ಇದು ಒಂದು ಕೆ ಜಿ ಮೇಲೆ ಪಾವು ಕೆ ಜಿ ಐತಿ, ಕೆ ಜಿ ಮೇಲೆ ಕೊಟ್ರೆ. ಆಮೇಲೆ ಇದು ಚಾಣಿ, ಚಾಣಿಗೆ ಎಷ್ಟು ಅಂದ್ರೆ ಇದಕ್ಕೆ ಎಪ್ಪತ್ತು ರೂಪಾಯಿ ನೋಡಿರಿ. ಬಾಂಡೆದ ಅಂಗಡ್ಯಾಗ ಅದು ಕೇಳಿದ್ರೆ ದೀಡ್ಶೆ ರೂಪಾಯಿ ಅಂತ ಹೇಳ್ತಾರೆ, ಒಂದುನೂರ ಐವತ್ತು ರೂಪಾಯಿ ಅಂತ ಹೇಳ್ತಾರೆ. ನಾನು ಬರೀ ಎಪ್ಪತ್ತು ರೂಪಾಯಿ ಕೊಟ್ಟೀನಿ. ಇವು ಸ್ಪೋರ್ಕಿಗೆ ಹನ್ನೆರಡು ಸ್ಪೋರ್ಕ್ ಅದಾವು. ಈ ಸ್ಪೋರ್ಕಿಗೆ ಎಷ್ಟು ಬರೀ ಐವತ್ತು ರೂಪಾಯಿ ಕೊಟ್ರೆ. ಮತ್ತು ಇದು ಒಂದು ಮೆಹಂದಿ ಕಲಸು ಬೌಲ್ ತೊಗೊಂಡೀನಿ. ಇದು ಕಬ್ಬಣದೈತಿ, ವಜ್ಜಿನೂ ಐತಿ. ಇದಕ್ಕೆ ಎಷ್ಟು ಮೂರೇ ಮೂವತ್ತು ರೂಪಾಯಿ ಕೊಟ್ಟೀನಿ ನೋಡಿರಿ. ಆಮೇಲೆ ಇದು ಚಕ್ಲಿ ಮಾಡೋದು, ಇನ್ನು ಶ್ರಾವಣ ಬತ್ತು ಚಕ್ಲಿ ಮಾಡಕ್ಕೆ ಬೇಕಂತಂದು. ಇದ್ರದ್ದು ಬಾಂಡೆ ದಂಡ ಕೇಳಿದ್ರೆ ರೇಟ ನಾಲ್ಕುನೂರು ಐದುನೂರು. ನಮ್ಮ ಮಮ್ಮಿಯವರೇ ತೊಗೊಂಡ್ರೆ, ಮ ಈಗ ಹೋದ ವರ್ಷ ತೊಗೊಂಡ್ರೆ ನಾಲ್ಕುನೂರು ರೂಪಾಯಿನ ಕೊಟ್ಟು ತೊಗೊಂಡ್ರೆ ನನಗೆ ಬರೀ ಒಂದುನೂರ ಎಂಬತ್ತು ರೂಪಾಯಿ ಬಿದ್ದಿತ್ತು ನೋಡ್ರಿ. ಇದು ಭಾಳ ಚಲೋ ಐತಿ. ಇದ್ರೊಳಗೆ ಒಂದು ಐದು ಬ್ಲೇಡ್ ಅದಾವೆ. ಮತ್ತು ಇದು ಹಿಟ್ಟು ಸೋಸು ಚಾಣಿ ಇಲ್ಲೆಲ್ಲ ಐವತ್ತು ರೂಪಾಯಿ ಅಂತ ಹೇಳ್ತಾರೆ, ಅಲ್ಲಿ ಬರೀ ಇಪ್ಪತ್ತು ರೂಪಾಯಿ ಕೊಟ್ರೆ ನೋಡ್ರಿ, ಇಪ್ಪತ್ತೇನು ಮೂವತ್ತು ಕೊಟ್ರೆ ಅಷ್ಟೇ. ಆಮೇಲೆ ಇದು ಚಾಪರ್, ಚಾಪರ್ ರೇಟ್ ಕೇಳಿದ್ರಂತೂ ಗಾಬರಿ ಆಕ್ಕಿರಿ. ಚಾಪರ್ಗೆ ಇದು ಐದು ಬ್ಲೇಡಿನ ಚಾಪರ್ ಐತಿ, ನೋಡಿರಿ, ಐದು ಬ್ಲೇಡಿನ ಚಾಪರ್ ಐತಿ. ಈ ಚಾಪರ್ ಕೆಟ್ಟ ಕೊಡ್ಬೇಕು ಅನ್ನೋದು ಕಮೆಂಟ್ ಮಾಡಿರಿ. ಮತ್ತು ಇದು ರೇಟನ್ನ ಕಮೆಂಟ್ ಮಾಡಿರಿ, ಆಮೇಲೆ ನಿಮಗೆ ಹೇಳ್ತೀನಿ. ಇದರ ಪ್ರೈಸ್ ಕೇಳಿದ್ರಂತೂ ನೀವು ಫುಲ್ ಶಾಕ್ ಆಕ್ಕೇರಿ. ಯಾರಿಗಾದ್ರೂ ಇದನ್ನು ಪ್ರೈಸ್ ಕೇಳ್ಬೇಕನ್ನೋದು ಇಂಟ್ರೆಸ್ಟ್ ಇದ್ರೆ ಇದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇದ್ರ ಕೂಡ ಒಂದು ಹಿಟ್ಟದು ನಾದ್ಬೋದು, ಇಲ್ಕಪ್ಪ ಅಂದ್ರೆ ಮಜ್ಜಿಗೆನೂ ಮಾಡ್ಬೋದು. ಎರಡೂ ಆಪ್ಷನಲ್ ಐತಿ. ಇದಕ್ಕೆ ಮಜ್ಜಿಗೆನೂ ಮಾಡೋಕ್ಕೂ ಬರ್ತೈತಿ, ಆಮೇಲೆ ಗೋಧಿ ಹಿಟ್ಟು ನಾದಕ್ಕೂ ಆಪ್ಷನಲ್ ಐತಿ. ಇಷ್ಟೆಲ್ಲ ಸಾಮಾನು ತೊಗೊಂಡೀನಿ. ಇಷ್ಟೆಲ್ಲ ಸಾಮಾನು ತೊಗೊಂಡಿದ್ದಕ್ಕೆ ಬರೀ ನನಗೆ ಆರುನೂರು ರೂಪಾಯಿ ಆಗೈತೆ ನೋಡ್ರಿ. ಇನ್ನು ಒಂದು ಬಟ್ಟೆಗೆ ಹಾಕೋ ಕ್ಲಿಪ್, ಅವು ಸ್ಟೀಲ್ ಕ್ಲಿಪ್ ಇರ್ತಾವಲ್ಲ, ಅವು ತೊಗೊಂಡೀನಿ. ಅದು ಐವತ್ತು ರೂಪಾಯಿಗೆ ಒಂದು ಡಜನ್ ಪ್ಯಾಕೆಟ್ ಇತ್ತು. ಇಷ್ಟೆಲ್ಲ ತೊಗೊಂಡೀನಿ. ಇಷ್ಟೆಲ್ಲ ಸಾಮಾನ್ಗೆ ಮಿನಿಮಮ್ ಬರೀ ಆರುನೂರು ರೂಪಾಯಿ ಆಗೈತೆ ನೋಡ್ರಿ. ನನಗೆ ವಿಜಿ ವಿಚಿತ್ರ ಆಗೈತಿ. ಬಾಂಡೆದ ಅಂಗಡಿಯಾಗೆಲ್ಲ ಜಾಸ್ತಿ ರೇಟ್ ಹೇಳ್ತಾರೆ. ನಾನು ಅದು ನಮ್ಮ ಮನೆಯವರಲ್ಲಿ ಕಾರ್ ನಿಂದ್ರಿಸಿ ಒಂದು ಸ್ವಲ್ಪ ನಮ್ಮದು ಕಿರಾಣಿ ಅಂಗಡಿ ಐತಲ್ಲ, ಹಂಗಾಗಿ ಗುಟ್ಕ ಮತ್ತು ಒಂದು ಸ್ವಲ್ಪ ಏನೋ ಸಾಮಾನು ತರಬೇಕತ್ತೆ, ರವಾ ಅದು ತರಬೇಕಂತ ಹೋಗಿದ್ದರು. ಹೋಗೋಣ ಅದಕ್ಕೆ ನಿಂದ್ರಿಸಿದ್ರು. ಅಲ್ಲಿ ಸಡನ್ಲಿ ನನಗೆ ಕಾಣಿಸ್ತು ತೆವಿ ಕಾಣಿಸ್ತು. ತೆವಿ ಒಂದು ತೊಗೊಳ್ಬೇಕು, ಭಾಳ ದಿನ ಆಯಿತು ತೆವಿ ನಮ್ಮದು ತೆಳಗಾಗ್ಯದ, ಚಪಾತಿದು ಹೊತ್ಲಾಕತ್ತದಂತ ತೆವಿ ತೊಗೋಬೇಕಂತ ಹೋಗಿದ್ದೆ. ತೆವಿ ತೊಗೊಳಕ್ಕೆ ಹೋಗಿ ಇಷ್ಟೆಲ್ಲ ನಾನು ಸಾಮ್ ಸಾಮಾನು ತೊಗೊಂಡೀನಿ. ಇವೆಲ್ಲ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿರಿ. ಮತ್ತು ಇದು ಇದ್ರ ಅದು ಚಾಪರ್ದು ರೇಟ್ ಕೇಳಿದ್ರಂತೂ ನೀವು ಶಾಕ್ ಆಕ್ಕೀರಿ. ನಾ ಬಾಂಡೆದ ಅಂಗ್ಡ್ಯಾಗ ಕೇಳೀನಿ, ತ್ರೀ ಫಿಫ್ಟಿ ಫೋರ್ ಫಿಫ್ಟಿ ತನಕ ಅದಾವು ರೇಟ್. ಅದನ್ನು ಭಾಳ ಕಡಿಮೆ ಕೊಟ್ಟಿನಿ ನಾ ರೇಟ. ಬೇಕಂದ್ರೆ ನೀವು ಕಮೆಂಟ್ ಮೂಲಕ ಹೇಳ್ರಿ, ನಾ ಅದ್ರ ರೇಟ್ ಹೇಳ್ತೀನಿ. ಅದ್ರ ಚಾಪರ್ ಅಂತ ಹೇಳಲ್ಲ, ಚಾಪರ್ ರೇಟ್ ಹೇಳ್ತೀನಿ. ಕಮೆಂಟ್ ಮಾಡಿರಿ, ಆ ಚಾಪರ್ ರೇಟ್ ಎಷ್ಟೈತೆ ಅನ್ನೋದು ಹೇಳ್ತೀನಿ. ಇಷ್ಟೆಲ್ಲ ಸಾಮಾನು ತೊಗೊಂಡು ಬಂದೀನಿ ನೋಡಿರಿ. ನಿನ್ನೆ ನಿನ್ನೆ ಬಿಜಾಪುರಕ್ಕೆ ಹೋಗಿದ್ದೆಲ್ಲ, ಹಾಗಾಗಿ ಎಲ್ಲ ಎಷ್ಟು ಸಾಮಾನು ತೊಗೊಂಡು, ಒಂದು ಸಾಮಾನು ತೊಗೊಳಕ್ಕೆ ಹೋಗಿ ಇಷ್ಟೆಲ್ಲ ಸಾಮಾನು ತೊಗೊಂಡು ಬಂದೆ. ಮತ್ತು ಇದು ಬರೀ ನೇ ಕೇವಲ ನೂರ ಎಂಬತ್ತು ರೂಪಾಯಿ ನೋಡಿರಿ. ಇದಂತೂ ನನಗೆ ಭಾಳ ಲೈಕ್ ಆಗೈತಿ. ಯಾಕಂದ್ರೆ ಈ ಶ್ರಾವಣದಾಗ ದೀಪಾವಳಿಗಂತೂ ಫರಾಳ ಮಾಡೋಕೆ ಬೇಕೇ ಬೇಕು. ಅದಕ್ಕೆ ಫರಾಳ ಮಾಡಕ್ಕಂತಂದು ಇದನ್ನು ತೊಗೊಂಡಿನಿ. ನಂದು ಹಿಂಗೆ ಕಂಚು ಇದ್ರದ್ದು ಐತಿ, ತಾ ಹಿತ್ತಾಳಿದೈತಿ, ಒತ್ತುದೈತಿ. ಅದಕ್ಕಂದು ಅದನ್ನು ಪ್ರೆಸ್ ಮಾಡಕ್ಕೆ ಬರ್ಲತ್ತಂದು ಈ ಥರ ತಿರುವುದು ತೊಗೊಂಡೀನಿ. ಚಲೋ ಐತಿ ಇದನ್ನು. ಇದು ಮತ್ತು ಕ್ವಾಲಿಟಿ ಹೆಂಗೆ ಬರ್ತದೆ ಗೊತ್ತಿಲ್ಲ. ಇದೊಂದು ಮೆಹಂದಿ ಕಲ್ಸಕ್ಕೆ ಬೌಲ್ ತೊಗೊಂಡೀನಿ. ಇದೆಷ್ಟು ವಜನ್ ಐತಂದ್ರೆ ಅಷ್ಟು ವಜನ್ ಐತಿ ನೋಡಿರಿ. ಮೆಹಂದಿ ಕಲಸಿ ನೈಟ್ ಇಟ್ಟು ಡೇ ಹಚ್ಕೊಳಕ್ಕೆ ಬರ್ತದೆ ತಂದು ತೊಗೊಂಡೀನಿ ನೋಡಿರಿ. ಯಾವುದು ಇದ್ರಾಗ ನಿಮ್ಗೆ ಯಾವುದು ವಸ್ತು ಇಷ್ಟ ಆಗ್ಯದ ಅನ್ನೋದು ನನಗೆ ಕಮೆಂಟ್ ಮೂಲಕ ಹೇಳ್ರಿ. ಮತ್ತು ಈ ಸ್ಪೋರ್ಕ್ ಅಂತೂ ಬರೀ ಐವತ್ತು ರೂಪಾಯಿಗೆ ಒಂದು ಡಜನ್. ಮತ್ತು ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗ್ಯದವು, ಚಲೋ ಬಂದವು, ಕ್ವಾಲಿಟಿ ಚಲೋ ಅದಾವು. ನಾ ಮೊದ್ಲು ಒಂದು ಸೆಟ್ ತಂದಿದ್ದೆ, ಅವಾಗ ಒಂದು ಡಜನ್ ತಂದಿದ್ದೆ, ಅವಾಗ ಎಂಬತ್ತು ರೂಪಾಯಿ ತೊಗೊಂಡಿದ್ದೆ. ಮತ್ತು ಭಾಳ ದಿನ ಆಗಿತ್ತು. ಈಗ ಮತ್ತು ರೇಟ್ ಹೆಚ್ಚಾಗಿರ್ತದಲ್ಲ, ಈಗ ಬರೀ ಐವತ್ತು ರೂಪಾಯಿದಾಗ ಸಿಕ್ಕವು. ಎಲ್ಲ ಕ್ವಾಲಿಟಿ ಚಲೋ ಅದಾವು. ಊಟದ ಮಾಡಿಂದ ಈಗ ಹೇರ್ ಫಾಲ್ ಭಾಳ ಆಗತ್ತೆ, ಹಾಗಾಗಿ ದಾಸವಾಳ ಎಲೆ ತಂದಿಟ್ಟಿದ್ಲು. ನಮ್ಮ ಅಕ್ಷರಾಗ ಹೇಳಿದ್ದೆ, ತೊಗೊಂಡು ಬಂದಿದ್ಲು, ತೊಗೊಂಡು ಬಂದಿಟ್ಟಿದ್ಲು. ಅದಕ್ಕೆ ಒಂದು ಇಪ್ಪತ್ತು ಎಲೆ ತೊಗೊಂಡಿವಿ. ತೊಗೊಂಡು ಈಗ ನೀರು ಹಾಕಿ ಇದನ್ನು ತೊಳ್ಕೊಂಡು ಇದಕ್ಕೆ ಮಿಕ್ಸರ್ ಜಾರಕ್ಕೆ ಹಾಕಿ ಸಣ್ಣಗೆ ನೀರು ಹಾಕ್ಲಾರೆ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ. ಇದಕ್ಕೊಂದು ಸ್ವಲ್ಪ ಅಲೋವೆರಾ ಜೆಲ್ ಅಷ್ಟು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡು ಬಂದು ಫುಲ್ಲು ನುಣ್ಣಗೆ ಪೇಸ್ಟ್ ಆಗಬೇಕು. ಇದನ್ನು ಪ್ಯಾಕ್ ಹಚ್ಕೋಬೇಕು. ನಾನು ಇದೇ ಫಸ್ಟ್ ಟೈಮ್ ಹಚ್ಕೊಳತ್ತೀನಿ. ಯಾವ ಥರ ರಿಸಲ್ಟ್ ಬರ್ತದೆ ಅನ್ನೋದು ಗೊತ್ತಿಲ್ಲ. ಮತ್ತು ವಾರಕ್ಕೊಂದು ಸಲ ಹಚ್ಕೋಬೇಕತ್ತ. ನೋಡ್ರಿ, ಅಟ್ಟ ಫುಲ್ ಪೇಸ್ಟ್ ಆದಂಗೆ ಆಗೈತಿ. ಈಗ ಇದಕ್ಕೆ ತಕ್ಕೋತೀನಿ. ಇದು ಬೌಲಿಗೆ, ಇದು ಕಬ್ಬಣದ ಬೌಲ್ ಐತಿ, ಆ ಬೌಲಿಗೆ ತಕ್ಕೋತೀನಿ. ತಕ್ಕೊಂಡು ಈಗನ ಮಿಕ್ಸ್ ಮಾಡಿ ನಾವು ಸ್ಕಾಲ್ಪಿಗೆಲ್ಲ ಹಚ್ಕೋಬೇಕತ್ತ. ಆಮೇಲೆ ಕೂದ್ಲಿಗೆ ಹಚ್ಕೋಬೇಕು. ಫುಲ್ ಒಂಥರ ಸ್ಮೂತಾಗಿ ಸಿಲ್ಕಿಯಾಗಿ ಆಗ್ತಾವೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗ್ತದತ್ತ. ನನ್ನೋರು ಈ ಕಡೆ ಈ ಕಡೆ ಈ ಕಡೆ ಭಾಳ ಕೂದ್ಲು ಉಚ್ಚಕತ್ತವ. ಕೂದ್ಲು ಉಚ್ಚಿ ಫುಲ್ ಅದೆಂತಲ್ಲ ಸಣ್ಣ ಕೊತ್ತಂಬರಿ ಸೂಡಾದಂಗೆ ಆಗೈತಿ ಕೂದ್ಲು, ಅಟ್ಟು ಸಣ್ಣ ಆಗಿಬಿಟ್ಟವು. ಅದಕ್ಕಂದು ಈ ಸ್ವಲ್ಪ ಏನಾರ ಹೇರ್ ಫಾಲ್ ಕಂಟ್ರೋಲ್ ಮಾಡ್ಕೋಬೇಕಂತಂದು, ಹೇರ್ ಗ್ರೋತ್ನೂ ಆಗಲ್ಲಾಗ್ಯಾವು, ಹೇರ್ ಫಾಲ್ ಕಂಟ್ರೋಲ್ನು ಆಗಲ್ಲಾಗೈತಿ. ಅದಕ್ಕೆ ಇದಕ್ಕೆ ಹೇರ್ ಗ್ರೋತು ಆಗ್ತದತ್ತ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗ್ತದತ್ತ. ವಾರಕ್ಕೊಂದು ಟೈಮ್ ಹಚ್ಚಬೇಕು ಅಂದಾನ. ರಿಸಲ್ಟು ಚಲೋ ಬಂದೈತಿ, ಆಕಿ ಯೂಸ್ ಮಾಡ್ಯಾಳ, ರಿಸಲ್ಟು ಚಲೋ ಬಂದೈತಿ. ಅದಕ್ಕಂದು
ಎದ್ದು ನಿಂದ್ರಿ, ಎದ್ದು ನಿಂತು ಹಚ್ಚು. ನನಗೆ ಹಸ್ತ ಆತಕಿ ಹಚ್ಬೇಕಂತ ಮಾಡಿದ್ದೆ ರೀ, ಆಕಿ ನನಗೆ ಹಸ್ತ ಆತ. ನೆತ್ತಿ ನೆತ್ತಿ ಹಚ್ಚು. ಏ ಭಾಳ ಆಯ್ತು, ತುಸ್ ತುಸ್ ಹಚ್ಚು.
ಎಟ್ಟೆ ತೊಗೊಂಡಿನ ತೊಗೊಳೋದಿ.
ಫುಲ್ ಎಲ್ಲ ಕೂದಲೆಲ್ಲ ಉಚ್ಚಿಬಿಟ್ಟವು. ಇದಕ್ಕೇನೋ ಹೇ ಹೇರ್ ಗ್ರೋತ್ ಆತವತ್ತ. ಪ್ಯಾಕ್ ವಾರಕ್ಕೆ ಒಂದು ಸಲ ಹಚ್ಬೇಕತ್ತ. ಅದಕ್ಕೆ ಹಚ್ಬೇಕತ್ತ ಹಚ್ಚಕತ್ತೀವಿ. ನೋಡ್ರಷ್ಟು ಬೋಳು ಬೋಳು ಆಗೈತಿ.
ಇದೇ ಫಸ್ಟ್ ಟೈಮ್ ನಾವು ಹಚ್ಚೋದು.
ಫಸ್ಟ್ ಟೈಮ್ ಹಚ್ಚೋದು. ಇದು ರಿಸಲ್ಟ್ ಹೆಂಗೆ ಬರ್ತದೆ ನೋಡಬೇಕು. ಹಚ್ಕಿಲ್ಲ ಹಣಗಿತ್ತು. ಏ ಕೂದಲಿಗೆಲ್ಲ ಹಚ್ಚಬೇಡ, ತುಸ್ ತುಸ್ ತಗೋ ತಂಗಿ.
ನೋಡುಗ.
ಹ್ಞೂ ಕಿಲ್ ತಗೋ.
ಈ ಕಡೆ ಅಂತೂ ಭಾಳ ಹೇರ್ ಫಾಲ್ ಆಗತ್ತದ, ಅದಕ್ಕೆ ನೋಡ್ಬೇಕಂತ ಹಚ್ಕೊಳತ್ತೀನಿ. ನನ್ನ ಮಗಳೇ ಹಚ್ಚೋದು, ಸರಿಯಾಗಿ ಹಚ್ಚಲಿಲ್ಲ. ಒಂದು ಸ್ವಲ್ಪ ಹಚ್ಚ ಒಂದು ಕಡೆ ಹಚ್ಚಲು, ಒಂದು ಕಡೆ ಹಚ್ಚಿಲ್ಲ. ನಾ ಫಸ್ಟ್ ಟೈಮೆಲ್ಲ ಆಕಿಗೂ ಹಚ್ಚಕ್ಕೆ ಬರ್ಲತ್ತಂದು ನೋಡು. ನೆಕ್ಸ್ಟ್ ನಾ ಯಾರ ಸಹಾಯದಿಂದ ಹಚ್ಕೊಂಡಿರ್ತೀನಿ, ಇಲ್ಲಿಗೆ ನನ್ನ ನಾನೇ ಶಿಳಿ ಶಿಳಿ ಚೆಂದಾಗಿ ಹಚ್ಕೋತೀನಿ. ಇವಾಗ ಫಸ್ಟ್ ಟೈಮ್ ಹಚ್ಕೊಳತ್ತಾಳ, ನಾ ಹಚ್ಚಕತ್ತಾಳ, ನಾನು ಹಚ್ಕೊಳತ್ತೀನಿ. ಇರಲಿ, ನೆಕ್ಸ್ಟ್ ನೋಡೋಣ ಅಂತಂದು ಬಿಟ್ಟೆ. ಈಗ ಸ್ವಲ್ಪ ಎಕ್ಸ್ಟ್ರಾ ಉಳ್ದಿತ್ತಲ್ಲ, ಅದೆಲ್ಲ ಕೂದಲಿಗೆಲ್ಲ ಹಚ್ಚಾತಾಳ. ಹಚ್ಚಿ ಒಂದು ಕ್ಲಿಪ್ ಹಾಕಿ ಬಿಟ್ಬಿಡ್ತೀನಿ. ಹಾಕಿದ ಮೇಲೆ ಹೆಂಗೆ ಆಗ್ತದೆ ನೋಡೋಣ. ನೋಡಿರಿ, ಅಲ್ಲಲ್ಲಿ ಬಿಟ್ಟಾಳ, ಸರಿಯಾಗಿ ಹಚ್ಚಿಲ್ಲ. ಒಂದು ಸ್ವಲ್ಪ ಹಚ್ಚಾಳ, ಒಂದು ಸ್ವಲ್ಪ ಒಂದು ಸೈಡ್ ಹಚ್ಚ, ಒಂದು ಸೈಡ್ ಹಚ್ಚಿಲ್ಲ. ಸರಿಯಾಗಿ ಹಚ್ಚಕ್ಕೆ ಬಂದಿಲ್ಲ, ಸಣ್ಣಕ್ಕೆ ಆತಾಲ ಹಚ್ಚಕ್ಕೆ ಬಂದಿಲ್ಲ. ನೋಡೋಣ ರಿಸಲ್ಟ್ ಯಾವ ಥರ ಬರ್ತದೆ. ನಮ್ಮ ಮನೆಯವ್ರು ಕೇಳತ್ತಾರೆ, ಇದೇನು ಬಡ್ಕೊಂಡು ತಲೆಗೆ ಅನ್ನಕತ್ತರು. ಅದಕ್ಕೆ ಇಲ್ಲ, ದಾಸವಾಳ ಎಲೆ ಹಚ್ಕೊಳತ್ತೀನಿ, ನಾನು ಹಚ್ಕೊಂಡೀನಿ, ಆಕಿನೂ ಹಚ್ಕೊತಾಳ ಅಂತಂದು ಅವ್ರಿಗೆ ಹೇಳತ್ತೀನಿ. ಆಕಿಗೂ ಮತ್ತು ಅದು ನಾ ನಾ ಏನು ರುಬ್ಬಿದ್ದೆಲ್ಲ ಅದು ಪೂರಾ ನನ್ನ ತಲೆಗೆ ಆಯಿತು. ಮತ್ತು ಇನ್ನೊಂದು ಹತ್ತು ಹನ್ನೆರಡು ಎಲೆ ತೊಗೊಂಡು ಬಾ ಅಂತ ಕಳ್ಸೀನಿ ಆಕಿಗೆ. ಇಲ್ಲೇ ನಮ್ಮ ಮನೆ ಹಿಂದೆ ಮತ್ತು ನಮ್ಮ ಮನೆ ಮುಂದೆ ಇಲ್ಲೇ ಸಮೀಪದಾಗೆ ಸಿಗ್ತಾವೆ ದಾಸವಾಳ ಎಲೆ.
ತೊಗೊಂಡು ಬಂದು ಮತ್ತು ನೀಟಾಗಿ ತೊಳೆದು ಮತ್ತು ಮಿಕ್ಸರ್ಗೆ ಹಾಕಿ ಅಕ್ಕಿಗೂ ಹಚ್ಬೇಕಂತ ಹಚ್ಚಕತ್ತೀನಿ. ಫುಲ್ ಎಲ್ಲ ಫಸ್ಟಿಗೆ ನಮ್ಮದೆಲ್ಲ ಕಾಲ್ಸ್ ಏನಿರ್ತದಲ್ಲ ನೆತ್ತಿ ಎಲ್ಲ ಬುಡಕ್ಕೆಲ್ಲ ಹಚ್ಚಿ, ಆಮೇಲೆ ಎಕ್ಸ್ಟ್ರಾ ಏನು ಕೂದಲಿಗೆಲ್ಲ ಹಚ್ಚಿ ತೊಳ್ಕೊಬೇಕು. ಇದು ತೊಳ್ಕೊಂಡ್ಮೇಲೆ ಒಂದು ಒಂದೇ ಸಲಕ್ಕೆ ಹೋಗಂಗಿಲ್ಲ, ಸ್ವಲ್ಪ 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 ಉಳಿತದ.
ಪ್ರಾಚಿಗೆ ಹಚ್ಚೀನಿ.
ಈಕಿಗೂ ನೀಟಾಗಿ ಹೆಂಗೆ ಹಚ್ಚಿ ನೋಡ್ರಿ, ಈ ಥರ ನೀಟಾಗಿ ಹಚ್ಚಬೇಕಾಗಿತ್ತು. ಆಕಿಗೆ ಹಚ್ಚಾಕ ಬರಲಿಲ್ಲ, ಯಾಕಿರ್ಲಕ್ಕ ಪರವಾಗಿಲ್ಲ. ಆಕಿಗೆ ಹಚ್ಚಿದ ಮೇಲೆ ಇದು ಒಂದು ವಾರ ಬಿಟ್ಟು ತಲೆ ತೊಳ್ಕೊಂಡೆ. ತಲೆ ತೊಳ್ಕೊಂಡು ಈಗ ನೋಡ್ರಿ ಬಟ್ಟೆ ಎಲ್ಲ ಅಲ್ಲೆಲ್ಲ ಒಗೆದಿದ್ದೀವಲ್ಲ ಅವೆಲ್ಲ ಬಟ್ಟೆ ಮಡಚ್ಬೇಕಂತ ಮಡ್ಚಾಕತ್ತೀನಿ. ಎಲ್ಲ ನೀಟಾಗಿ ಒಟ್ಟು ಬಟ್ಟೆ ಮಡಚಿಟ್ಟೆ ಅಂದ್ರೆ ಹೊಸವು ಹಳೆವು ಮೊದಲೇ ಪೂರ ಹಳೆ ಯಾವಾರ ಆಗಿದ್ದು ಅಂದರೆ ಎಕ್ಸ್ಟ್ರಾ ಗಿಡ್ಡಾಗಿದ್ದು ಹಳೆಯಾಗಿದ್ದು ಎಲ್ಲ ತೆಗೆದು ಇಟ್ಬಿಡ್ತೀನಿ. ನೋಡ್ರಿ ತಲೆ ತೊಳ್ಕೊಂಡು ಬಂದೀನಿ. ಬರೀ ಈಗಂತೂ ಕೂದಲು ಉಚ್ಚಿ ಬರೀ ನೆತ್ತಿನೇ ಕಾಣತ್ತದ. ನೆತ್ತಿ ಕಾಣೋದ್ರಿಂದ ಮುಖನೂ ಒಂಥರ ರೌಂಡ್ ಕಾಣಲಾಗೈತಿ, ಉದ್ದ ಕಾಣಕತ್ತದ, ಮುಖದ ಸೇಪೆ ಒಂಥರ ಕಾಣತ್ತದ. ನನ್ನ ನನಗೆ ಮುಖದ ಕನ್ನಡಿಯಾಗ ಮುಖ ನೋಡಂಗೆ ಅನ್ಸಲಾಗೈತಿ.
ಆಕಿನ ತೊಳ್ಕೊಂಡು ತಲೆ ನೋಡಿ.
ಅವಳಿಗೂ ಹಚ್ಚು, ಅವಳಿಗೆ ತಲೆ ತೊಳ್ಕೊಂಡ್ಲು. ಅವಳಿಗೂ ಆಕಿಗೆ ಈಗ ಹೇರ್ ಫಾಲ್ ಆಗತ್ತವು ಸಣ್ಣಗೆ ತಲೆ ಕದಾಕ್ರಮ್ಮ ಹೇರ್ ಫಾಲ್ ಆಗತ್ತವ. ಅದಕ್ಕಂದು ಆಕಿಗೂ ಹಚ್ಚೋದೈತಂದು ಆಕಿಗೂ ಹಚ್ಚಾಕತ್ತೀನಿ. ಫೈನಲಾಗಿ ಎಲ್ಲ ಮುಗೀತು ನೋಡ್ರಿ. ಇಲ್ಲಿ ಈ ವಿಮಲ್ ಏನು ಬಾಕ್ಸ್ನ ಅದಲ್ಲ, ಇದು ಈ ಪ್ಯಾಕ್ ಈ ಚೀಲ್ನಾಗ ಬಾಕಲ್ ಪಡ್ದಾ ಅವು ಇವು ಅದಾವು. ಈ ಚೀಲ್ನಾಗ ಹಳಿ ಅರ್ಬಿ, ಇದ್ರಾಗ ನಾನು ಎಕ್ಸ್ಟ್ರಾ ಬ್ಲೌಸ್ ಹೊಲ್ಕೊಂಡಿದ್ದವು. ಇದ್ರಾಗ ನಮ್ಮ ಮನೆಯವ್ರದ್ದು ಪ್ಯಾಂಟ ಮತ್ತು ಈ ಕಡೆ ಶರ್ಟ್ ಇಟ್ಟೀನಿ. ಈ ಕಡೆ ಎಲ್ಲ ದಸ್ತಿ ಮಡಚಿಟ್ಟೀನಿ. ಈ ಕಡೆ ಬರೀ ಕೈ ಚೀಲಗಳದಾವು. ಈ ಬಾಕ್ಸ್ನಾಗ ನನ್ನ ಮಗಳ ಅರ್ಬಿ, ಈ ಬಾಕ್ಸ್ನಾಗ ನನ್ನ ಅರ್ಬಿ, ಮತ್ತು ನಡ್ಬರ್ಕ ಸ್ವೆಟ್ರ್ ಇಟ್ಟೀನಿ. ಬಾಕ್ಸ್ ಮಾಡ್ದಂದ್ರೆ ತೊಗೊಳಕ್ಕೆ ಅನುಕೂಲ ಆಗ್ತದೆ ಅಂತಂದು ಬಾಕ್ಸ್ ಮಾಡಿಬಿಟ್ಟೀನಿ. ಈಗ ಅದಕ್ಕೊಂದು ಕರ್ಟನ್ ಟೈಪ್ ಹಾಕಿಬಿಟ್ಟೀನಿ. ಇಟ್ಟು ಕರ್ಟನ್ ಹಾಕಿಬಿಟ್ಟೀನಿ, ಯಾರೇ ಬಂದ್ರೂ ನೀಟ್ ಅನ್ನಿಸ್ತದೆ. ಒಂದು ಸಲ ನಾವು ಇಷ್ಟು ಮಡಚಿಟ್ರೆ ಮೆಸ್ಸಪ್ ಆಗ್ತದೆ. ನಾ ಹಾಗಾಗಿ ಇದು ಇದು ಈ ಥರ ಕರ್ಟನ್ ಎಳೆದು ಬಿಟ್ಟೆವು ಅಂದ್ರೆ ನೀಟ್ ಆಗ್ತದೆ ಅಂತಂದು ಇದು ಕರ್ಟನ್ ಹಾಕಿ ಒಂದು ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಪಿನ್ ಹಾಕಿಬಿಟ್ಟೀನಿ. ಪಿನ್ ಹಾಕ್ತಂದ್ರೆ ಜರಿಯಂಗಿಲ್ಲ ಕರ್ಟನ್ ಹತ್ತಿ. ಈ ಥರ ನೀಟಾಗಿ ಆಗೈತೆ ನೋಡಿರಿ. ಇದಕ್ಕೇನು ಕಪಾಟ್ ಅದು ಏನಿಲ್ಲ. ಈ ಥರ ಆರ್ಗನೈಸ್ ಮಾಡಿರ್ತೀನಿ. ಬಾಕ್ಸ್ ಹಾಕಿದೆ ಅಂದ್ರೆ ಭಾಳ ದಿನ ಮೆಸ್ಸಪ್ ಆಗಂಗಿಲ್ಲ ಅರ್ಬಿ.
ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು. ಈಗ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಕಣ್ಣಾಗ ಹಾಕ್ಕೊಳಕ್ಕೆ ಎಣ್ಣೆ ಕೊಟ್ರೆ ಡೈಲಿ ಮೂರು ಟೈಮ ಒಂದೊಂದು ಡ್ರಾಪ್ಸ್ ಎರಡು ಕಣ್ಣಿಗೆ ಹಾಕ್ಕೋಬೇಕಂತ ಕೊಟ್ರೆ ಈಗ ಹಾಕ್ಕೋತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸೊಬ್ರು ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನ್ನೆಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಸಿಗ್ತೈತಿ. ವಿಡಿಯೋ ಯಾವ ಥರ ಬಂದೈತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Take care. Bye bye.